1981 ಇಂದ ಇವತ್ತಿಗೂ A1 handsome hero. ಅವತ್ತಿಗೆ ಕಾಸ್ಟ್ಲಿ ಇಂಡಿಯನ್ ಬ್ರೂಸ್ಲಿ ಅರ್ಜುನ್ ಸರ್ಜಾ ಅವರ ಡೈರೆಕ್ಷನ್ ಅಲ್ಲಿ ಪವರ್ಫುಲ್ ಫೈಟರ್, ಬಾಡಿ ಬರ್ಜರ್ ಆಗಿದ್ರು ಸಾಂಗ್ ಅಲ್ಲಿ ಸ್ಟ್ರಾಂಗ್ ಆಗಿ ಸ್ಟೆಪ್ ಹಾಕೋ ಡ್ಯಾನ್ಸರ್ ಧ್ರುವ ಸರ್ಜಾ ಗೆಸ್ಟ್ ರೋಲ್. ಡೈರೆಕ್ಷನ್ ಗೆ ಡಾಕ್ಟರ್, ಬರೀ ಬಾಲಿವುಡ್ ಅಲ್ಲ ಹಾಲಿವುಡ್ ರೇಂಜ್ ಗೆ ಹವಾ ಮಾಡಿದ ಉಪ್ಪಿ ಅಣ್ಣ ಅವ್ರ ಅಣ್ಣನ ಮಗ ನಿರಂಜನ್ ಹೀರೋ ಸ್ಕ್ರೀನ್ ಅಲ್ಲಿ. ಆಕ್ಷನ್ ಕಿಂಗ್ ಅರ್ಜುನ್ ಸರ್ಜಾ ಅವರ ಮಗಳಾದ ಐಶ್ವರ್ಯ ಅರ್ಜುನ್ ಅವರು ಹೀರೋ ನಗೆ ಪ್ರೇಮಲೆ ಕೂಡಿ ಬಂದಿರೋ ಸಿನಿಮಾ ಸೀತಾಪಯಣ ಸರ್ ಬಿಂದಾಸ್ ಆಗಿದೆ. ಸ್ಟೋರಿ ತಕ್ಕಂಗೆ ಲೊಕೇಶನ್ಸ್ ಆಗಿರ್ಬೋದು, ಪಾತ್ರ ತಕ್ಕಂಗೆ ಫ್ಯಾಷನ್ ಆಗಿರ್ಬೋದು, ಪಕ್ಕ ವರ್ಕೌಟ್ ಆಗಿದೆ. ಸೀತಾನ ಹೆಸರು ಬಳಸಿದ್ರೆ ಸೊ ಸೀತಾ ಸ್ಟೋರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಏನ್ ಇವತ್ತಿನ ದುನಿಯಾದಲ್ಲಿ ಬಾಯ್ಸ್ ಆಗಿರ್ಬೋದು ಗರ್ಲ್ಸ್ ಆಗಿರ್ಬೋದು ಲವ್ ಮಾಡ್ತಾರೆ, ಆ ಒಂದು ಲವ್ ಸಬ್ಜೆಕ್ಟ್ ಇಟ್ಕೊಂಡು ಆ ಫ್ಯಾಮಿಲಿ ಎಮೋಷನ್ ಫುಲ್ ಕೊಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ರೆ ಕುಟುಂಬ ಸಮೇತ ಕುಂತು ನೋಡುವಂತ ಸ್ಟೋರಿ. ಸಾಂಗ್ಸ್ ಸೈಲೆಂಟ್ ಆಗಿ ಸಖತ್ತಾಗಿದೆ. ಫೈಟಿಂಗ್ಸ್ ಅದು ಕೊಡ್ತಾ ಇಲ್ಲ. ಯಾಕಂತ ಕೇಳಿದ್ರೆ ಸಿನಿಮಾದಲ್ಲಿ ಇರೋದು ಆಕ್ಷನ್ ಕಿಂಗ್ ಆಕ್ಷನ್ ಪ್ರಿನ್ಸ್ ಬೀಳ್ತಾನೆ ಇರ್ತವೆ ಸರ್. ಕಥೆಯಲ್ಲಿ ಕಾಮಿಡಿ ಆಗಿರ್ಬೋದು, ಕ್ಲೈಮ್ಯಾಕ್ಸ್ ಇರ್ಬೋದು, ಕಥೆಯಾಗಿ ಇಟ್ಟಿದ್ರೆ ಎಲ್ಲ ಒಂದ್ ಕಡೆ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಆ ಲವ್ ಸೀನ್ ಅಲ್ಲಿ ಕಣ್ಣಲ್ಲಿ ನೀರು ಬರುತ್ತೆ. ಆ ರೇಂಜ್ ಇದೆ ಸರ್ ಮೂವಿ. ಎಲ್ಲಾರು ಬಂದು ನೋಡೋಂತ ಸಿನಿಮಾ ಸರ್. ಇನ್ನು ಪೋಷಕ ನಟರಿಗೆ ಸತ್ಯರಾಜ್ ಆಗಿರ್ಬೋದು, ಆ ಪ್ರಕಾಶ್ ರಾಜ್ ಆಗಿರ್ಬೋದು ಒಂದು ಒಳ್ಳೆ ಆಕ್ಷನ್ ಮಾಡಿದ್ರೆ, ಇನ್ನು ನಮ್ಮ ಧ್ರುವ ಬಾಸ್ ಬೆಸ್ಟ್ ಅಲ್ಲಿ ಬರ್ತಾರೆ ಸರ್. ಗೋವು ರಕ್ಷಣೆ ಮಾಡೋದ್ರಲ್ಲಿ ಅವ್ರ ಎಂಟ್ರಿನೇ ಎದ್ಕೋದ್ರೆ ಇಷ್ಟ ಆಗುತ್ತೆ. ಆ ರೇಂಜ್ ಇದೆ ಸರ್, ಮಸ್ತಾಗಿದೆ. ಏಪ್ರಿಲ್ 30ಕ್ಕೆ ಆಲ್ ಇಂಡಿಯಾ ರಿಲೀಸ್ ಆಗುತ್ತೆ ನೋಡಿ. ಜೈ ಧ್ರುವ ಬಾಸ್, ಒಳ್ಳೆ ಸಿನಿಮಾ, ಸೂಪರ್ ಮೂವಿ. ಅರ್ಜುನ್ ಸರ್ಜಾ ಅವರು ಸರ್ ಸಿನಿಮಾದಲ್ಲಿ ನಾವು ಕ್ಲಾಪ್ಸ್ ಮಾಡುವಂತದ್ದು, ವಿಸಿಲ್ ಹಾಕುವಂಥದ್ದು, ಮತ್ತೆ ಕಣ್ಣಲ್ಲಿ ನೀರು ಬಂದ ಸಿನಿಮಾ ತುಂಬಾ ಇದೆ. ಎಲ್ಲ ಸಿನಿಮಾ ಮುಗಿದ್ಮೇಲೆ ಅರ್ಜುನ್ ಸರ್ಜಾ ಅವ್ರಿಗೆ ಫಸ್ಟ್ ಟೈಮ್ ನಾನು ಹೋಗಿ ಶೇಕ್ ಹ್ಯಾಂಡ್ ಮಾಡಿ ಸಿನಿಮಾ ಸೂಪರ್ ಅಂತ ಹೇಳಿದ್ರೆ
ಏನು ಅಂತ ತುಂಬಾ ಚೆನ್ನಾಗಿ, ಅಂದ್ರೆ ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಫ್ಯಾಮಿಲಿ ಎಲ್ಲರೂ ಬಂದು ಕೂತ್ ನೋಡಿ ಅಂತ ಹೇಳ್ತೀನಿ.
ಸಿನಿಮಾದಲ್ಲಿ ಧ್ರುವ ಸರ್ಜಾ ಸರ್ ಬರ್ತಾರೆ, ಅವ್ರ ಫ್ಯಾಮಿಲಿ ಹೆಂಗಿದೆ?
ತುಂಬಾ ಚೆನ್ನಾಗಿದೆ. ಅದು ಹೇಳಕ್ಕೆ ಆಗಲ್ಲ ಬಿಡಿ. ಒಂಥರ ಯಾವ ತರ ಇದೆ ಅಂತಂದ್ರೆ ಅಂದ್ರೆ ತುಂಬಾ ಇಷ್ಟ.
ಚೆನ್ನಾಗಿದೆ, ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡ್ಬೋದು.
ಸಿನಿಮಾ ಹೇಗೆ?
ಚೆನ್ನಾಗಿದೆ ಸರ್, ಫ್ಯಾಮಿಲಿ ಜೊತೆ ನೋಡ್ಬೋದು.
ಸೂಪರ್ ಆಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ. ಅರ್ಜುನ್ ಸರ್ಜಾ ಸರ್ಗೂ ಮತ್ತೆ ಧ್ರುವ ಸರ್ಜಾದ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ. ಫೈಟಿಂಗ್ ತುಂಬಾ ಚೆನ್ನಾಗಿದೆ, ಫೈಟಿಂಗ್ ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
ಒಳ್ಳೆ ಸಿನಿಮಾ ಸರ್, ಫ್ಯಾಮಿಲಿ ಕೂತು ಸಿನಿಮಾ ಮಾಡ್ಬಿಡೋದು, ತುಂಬಾ ಚೆನ್ನಾಗಿದೆ.
ಫ್ಯಾಮಿಲಿ ಮೆಂಬರ್ ನೋಡೋ ಫಿಲಮ್ ತುಂಬಾ ಚೆನ್ನಾಗಿದೆ. ಈ ಫಿಲಮ್ಗಳು ನೂರಾರು ದಿನ ಓಡಬೇಕು. ಹೈ ಕ್ಲಾಸ್ ಇದೆ, ಕನ್ನಡಿಗರು ಗೆಲ್ಸ್ಬೇಕು ಫಿಲಮ್ ನ. ಫಸ್ಟ್ ಕ್ಲಾಸ್ ಆಗಿದೆ ಫಿಲಮ್, ಹೈ ಕ್ಲಾಸ್.
ಏನ್ ಇಷ್ಟ ಆಗುತ್ತೆ ಆಡಿಯನ್ಸ್?
ಸ್ಟೋರಿನೇ ತುಂಬಾ ಚೆನ್ನಾಗಿದೆ ಸರ್, ಬೇರೆ ಇನ್ನೇನಿಲ್ಲ. ಸ್ಟೋರಿನೇ ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಗುತ್ತೆ ನೋಡೋ ಆಡಿಯನ್ಸ್ಗೆ? ಏನ್ ಕನೆಕ್ಟ್ ಆಗುತ್ತೆ?
ಎಲ್ಲ ಚೆನ್ನಾಗಿದೆ sir, super sir, super.
Very nice movie.
ಏನ್ ಸಿನಿಮಾದಲ್ಲಿ ಏನ್ ಮೆಸೇಜ್ ಇದೆ? ಏನ್
ಮೆಸೇಜ್, ಸೋಷಿಯಲ್ ಮೆಸೇಜ್ ಇದೆ ರಿಗಾರ್ಡಿಂಗ್ ಪೇರೆಂಟ್ಸ್ ಕೇರ್, ಮತ್ತೆ ಮೆಡಿಕಲ್ ಮೆಸೇಜ್ ಇದೆ ರಿಗಾರ್ಡಿಂಗ್ ಸೈಕಾಲಜಿ. ಮಸ್ತ್, ಎಲ್ಲರೂ ನೋಡ್ಲೇಬೇಕು. Enjoy the movie. ಒಳ್ಳೆ ಟೈಮ್ ಆದ್ಮೇಲೆ ಕನ್ನಡದಲ್ಲಿ ಒಳ್ಳೆ ಮೂವಿ ಬಂದಿದೆ, ಎಂಜಾಯ್ ಮಾಡಿ.
ಸೂಪರ್ ಆಗಿದೆ ಫಿಲಮ್, ಸೂಪರ್ ಆಗೈತೆ. ಚೆನ್ನಾಗೈತೆ ಎಲ್ಲ ಸಿನಿಮಾ, ಓಕೆ, ಎಲ್ಲ ಚೆನ್ನಾಗೈತೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಬಹಳ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಅರ್ಜುನ್ ಸರ್ಜಾ, ಧ್ರುವ ಅವರು ಬಹಳ
ಸೂಪರ್ ಆಗಿದೆ ಸರ್. ಫ್ಯಾಮಿಲಿ ನೋಡುವಂತ ಪಿಕ್ಚರ್, ಸಖತ್ತಾಗಿದೆ ಕತೆ. ಈ 2 ವರ್ಷ ಸೀಸನ್ ಅಲ್ಲಿ ಇದು ಒಳ್ಳೆ ಪಿಕ್ಚರ್ ಬಂದಿರೋದು.
ಸರಿಯಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ. ಲವ್ ಸ್ಟೋರಿ ಚೆನ್ನಾಗಿದೆ.
ಇದೆ ಮೂವಿ, ಫ್ಯಾಮಿಲಿ ಸ್ಟೋರಿ ತುಂಬಾ.
ಏನ್ ಇಷ್ಟ ಆಗುತ್ತೆ? ಏನ್ ಕನೆಕ್ಟ್ ಆಗುತ್ತೆ ಆಡಿಯನ್ಸ್ಗೆ?
ಒಂದು ಮದ್ವೆನ ಕನ್ವಿನ್ಸ್ ಮಾಡೋದು ಎಷ್ಟು ಕಷ್ಟ ಇರುತ್ತೆ, ಒಂದು ಫ್ಯಾಮಿಲಿ ಅನ್ನೋದು ಏನು ಅಂತ ಒಂದ್ ಮೂವಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ.
ಸಿನಿಮಾದಲ್ಲಿ ಸರ್ಪ್ರೈಸಸ್ ಇದೆ, ಧ್ರುವ ಸರ್ಜಾ ಅವರು ಇದ್ದಾರೆ, ಅವ್ರ ಪಾತ್ರ ಎಲ್ಲ ಹೇಗಿದೆ?
ಎಲ್ಲಾರು ಚೆನ್ನಾಗಿದ್ದಾರೆ. ನಮ್ ನಿರಂಜನ್ ಅಂತೂ ನೆಕ್ಸ್ಟ್ ಲೆವೆಲ್ ತಿನ್ಕೊಂಡಿದ್ದಾರೆ. ಕನ್ನಡ ಆಡಿಯನ್ಸ್ಗೆ ಈ ತರ ಒಬ್ರು ಹೀರೋ ಹೀರೋ ತರನೇ ಇರೋದನ್ನ ನೋಡ್ಬೇಕು. ಅದೇ ತರ ಕನ್ನಡ ಆಡಿಯನ್ಸ್ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ಬೇಕು.